ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ನೆಲಗಡಲೆ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಇಪ್ಪತ್ತು ಏಪ್ರಿಲ್ ಇಪ್ಪತ್ತು ಇಪ್ಪತ್ತ್ನಾಲ್ಕು. ನೆಲಗಡಲೆ ಬೆಲೆಗಳು. ಗದಗ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ ಹದಿನೆಂಟುನೂರ ತೊಂಬತ್ತೇಳು, ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರ ಇಪ್ಪತ್ತೆರಡು, ಮಧ್ಯಸ್ಥ ಬೆಲೆ ಐದು ಸಾವಿರ ಮುನ್ನೂರ ಎಪ್ಪತ್ತ್ನಾಲ್ಕು. ದಾವಣಗೆರೆ ಮಾರುಕಟ್ಟೆಯಲ್ಲಿ ಶೇಂಗಾ ಕಡಿಮೆ ಬೆಲೆ ನಾಲ್ಕು ಸಾವಿರ ಹತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ನೂರ ಮೂವತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಮುನ್ನೂರ ಹದಿನಾಲ್ಕು. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಶೇಂಗಾ ಕಡಿಮೆ ಬೆಲೆ ಮೂರು ಸಾವಿರ ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರ ನಲವತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ನಲವತ್ತೇಳು. ರಾಯಚೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ ಆರು ಸಾವಿರ ಒಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಎಂಟುನೂರ ಇಪ್ಪತ್ತೈದು. ರೋಣ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಮೂರು ಸಾವಿರ ನಾನ್ನೂರ ಹತ್ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ನೂರ ಎಂಬತ್ತೇಳು. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಶೇಂಗಾ ಕಡಿಮೆ ಬೆಲೆ ಮೂರು ಸಾವಿರ ಏಳ್ನೂರ ನಲವತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಆರುನೂರ ತೊಂಬತ್ತೈದು, ಮಧ್ಯಸ್ಥ ಬೆಲೆ ಆರು ಸಾವಿರ ಮುನ್ನೂರ ಮೂವತ್ತು. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಶೇಂಗಾ ಕಡಿಮೆ ಬೆಲೆ ಆರು ಸಾವಿರ ಮುನ್ನೂರ ಅರವತ್ತ್ನಾಲ್ಕು, ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರ ಎಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ಒಂಬೈನೂರ ನಲವತ್ತ್ಮೂರು. ಇಲ್ಲಿ ಅತ್ಯಧಿಕವಾಗಿ ನಾವು ನೋಡಿದರೆ ಏಳು ಸಾವಿರ ಮುನ್ನೂರ ಇಪ್ಪತ್ತೊಂಬತ್ತು ರೋಣ ಮಾರ್ಕೆಟಲ್ಲಿ. ಅದೇ ವಿಧವಾಗಿ ಗದಗ ಮಾರ್ಕೆಟಲ್ಲಿ ಏಳು ಸಾವಿರ ಮುನ್ನೂರ ಇಪ್ಪತ್ತೆರಡು ರೂಪಾಯಿ ಗರಿಷ್ಠ ಬೆಲೆ ಎಂಬುದು ನೆಲಗಡಲೆ ಬೆಲೆ ಹೋಗಿದೆ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ಲೈಕ್ ಮಾಡುವುದರಿಂದ ವಿಡಿಯೋ ಅನ್ನೋದು ಇನ್ನೂ ಹೆಚ್ಚಿನ ರೈತ ಬಂಧುಗಳ ಬಂಧುಗಳಿಗೆ ವಿಡಿಯೋ ಅನ್ನೋದು ತಲುಪುತ್ತದೆ ಮತ್ತು ರಿಕಮೆಂಡೇಷನ್ ಅನ್ನೋದು ಆಗುತ್ತದೆ. ಧನ್ಯವಾದ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.